Morning guys, ಮಾತೆರೆಗ್ಲಾ welcome back to ಎನ್ನ ಯೂಟ್ಯೂಬ್ ಚಾನಲ್. ಯಾನಿಕ ನಮ್ಮ ತೇಜ. ಇನಿ ಎಂಕ್ಲು ದೂರ ಪ್ಲ್ಯಾನ್ ಮಂತದ ಗೊತ್ತಂಡೆ, ಉಡುಪಿಗೆ ಪೋರೆ ಪ್ಲ್ಯಾನ್ ಮಂತದ. ಅವು ದಾಯೆಗ್ ಏನಾಯ್ನೊಂದು ಯಾನ್ ಅಡೆ ಪೋಯ್ ಬೊಕ್ಕ ಪನ್ಪಿನಿಕಲೆಗ್, ಇತ್ತೆನೆ ಪನ್ಪುಜಿ. ಸರಿ, ಇತ್ತೆ ನಾನು ಫ್ರೆಶ್ ಅಪ್ ಮತ್ತು ಮತ್ತು ಆದಾಂಡ್ ಏನಂತ ತೂನಗ ನಿಕಲೆಗ್ ಗೊತ್ತಾವು. ಇತ್ತೆ ನಾನೈತೆ ಪಿದಾಡುನು, ತಿಂಡಿ ತಿನ್ನರೆ ಉಂಡು. ಸೊ ಬರೀ ಉಡುಪಿಗೆ ಪೋಯಿ ಎನ್ನಟ್ಟುಡಿ. ಇಂಗಿತ್ತೆ ಕಾಂಡೆದ ತಿಂಡಿ ನೀರು ದೋಸೆ. ಆಂಡ ಐಕ್ ಕುಕ್ಕ ಸಾರುಂಡು. ಎಂಕ್ ಅವು ಬೊಡ್ಚಿ, ಎಂಕ್ ಸಕ್ಕರೆಯ ಕಾಂಡೆ ಕಾಂಡೆ ತಿನ್. ಸೊ ತಿನ್ಕ. ಸೊ ಗೈಸ್, ಒಂದೇನ ತಿಂದಿದ್ದ ವೀಡಿಯೋ ಇನ್ನೇ ಬ್ರೇಕ್ಫಾಸ್ಟ್ ಎನ್ನ. ಸೊ ಲೇಟ್ ನನ್ನ ಬಸ್ಸಿಗೆ ಪೋರಂಡ ತೋಡುಕಿಗೆ ಬೇಗ. ಗೈಸ್, ಯಾ ಇಂಚನೆ ರೆಡಿ ಆದ್ ಎಂಕಲಿಗೆ ಆಟೋ ಮಿತ್ತವರೆಗೂ ಅಲ್ಲಿ ಗೇಟ್ ತೋಜುಂತೆ, ಅಡೆಗೆ ಪೋರಂಡು. ಅಂಚ ಪೋನಾಗ ಇಂದೆ ಒಂದವೇ ಎಂಕಲ್ ಎಂಕ್ ನವಿಲು ಗರಿದಿದ್ದು ಬೋದಿತ್ತುಂಡು. ಒಂದು ಸೀರೆ ನೀರಿಗೆ ಪೋಪುಂಡಿತ್ತೆ. ಇದು ಶೋಕುಂಡು ಕಲರ್. ಎಂದೇ ಮೇರ ಮಮ್ಮಿ ತುಲೆ ಐಸ ಯಾನ್ ಸಮೇತ ಬಲ್ತೊಂದಿಜ್ಜಿ. ಅರ್ಧಾಯ ಬಲ್ತೊಂದಿಲ್ಲ, ಎಂಕಂದು ಗೊತ್ತಿಜ್ಜಿ. ಡಾಕ್ಟ್ರನ ಅಪಾಯಿಂಟ್ಮೆಂಟ್ ಇತ್ತರತ್ತೆ, ಅವು ಒಂಚೂರು ಲೇಟ್ ಉಂಡು ಪಂಡೇರು. ಹಾಂ, ಡಾಕ್ಟರ್ನ ಅಪಾಯಿಂಟ್ಮೆಂಟ್ ಇತ್ತನತ್ತೆ, ಅವು ಒಂಚೂರು ತರಿದು ಬರ್ರೆ ಪಂಡೇರು, ಲೇಟ್ ಆಪುಂಡು, ನಾಲರ ಆಪುಂಡು ಪಂಡೇರು. ಅಂಚ ಯಾನಲ ಅಮ್ಮಲ ಇತ್ತೆ ಉಡುಪಿದ ಫೇಮಸ್ ಕೃಷ್ಣ ಮಠ ಅಡೆಗೆ ಬರ್ತದ. ಬಲಿ ಪೈ ಖಾಲಿ ಖಾಲಿ ಉಂಡು. ಅಂಚ ಪೋದವಲು ಕೈ ಮುಗಿದು ಕನಕನ ಗಿಂಡಿ ಮತ್ತೆ ಪೋದ್ ಬರ್ಕ. ಮರಣಿ ಆತೆ ಕೃಷ್ಣ ಜನ್ಮಾಷ್ಟಮಿ ಆಯ್ನಿ.
ಯಾನ್ ಏಪಲ ದೂರಾಂಡ ಪಿದಾಡ್ನಗ ಯಾನ್ ಏನಾಂಡಲ ಎನ್ನುದಿಪ್ಪೆ, ಆಂಡ ಅವು ಅಡೆ ಪೋಯಿ ಬೊಕ್ಕ ಅವು ಬೇತೆನೆ ಆದಿಪ್ಪುಂಡು. ಅಂಚ ಉಂದುಲ ಎಂಕ್ ಕೃಷ್ಣ ಮಠಕ್ ಪೋವೊಡು ಪಂದ್ ಇತ್ತ್ಂಡ ದಾನೆ, ಅಂಚ ಬತ್ತೆ. ಎಂಕ್ ಬೊಕೊಂಜಿ ಏಪಲ ಯಾನ್ ಇರೆಗ್ ಕನಕನ ಕಿಂಡಿ ಬನ್ನಗ ಎಂಕ್ ಎನ್ನುನು, ಎಂಕಲೆಗ್ಲ ಒಂಜಿ ಟೈಮ್ ಬರು, ಮಾತ ಎಂಕಲ್ನ ಅಂಚ ತಿರ್ಗ್ ತೂಪುಲೆಕ ಆವು, ಅಂಚನೆ ಎಂಕುಲು ಎನ್ನಿದಿನ ಮಾತ ಆವು ದಾನೆ ಪನ್ಪಿನ ಒಂಜಿ ಆಸೆ ಅತ್ತೆ. ಬೊಕೊಂಜಿ ಎಂಕ್ ಏತೇ ಸಲ ಬತ್ತ್ಂಡಲ ಬೇಜಾರಾವಂದಿನ ಪ್ಲೇಸ್ ಪಂಡ ಕೃಷ್ಣ ಮಠ. ಮುಲ್ಪ ಏತೆ ಸುತ್ತು ಬರಡ್, ಏತೆ ಜನ ಇಪ್ಪಡ್, ಎಂಚ ಇತ್ತ್ಂಡಲ ಕೃಷ್ಣ ಮಠಕ್ ಬನ್ನಗ ಒಂಜಿ ಒಂಜಿ ಏನನ್ಪಿನಿ ಖುಷಿ ಉಂಡತೆ, ಅವು ಬೇತೆನೆ ಲೆವೆಲ್ ಇಪ್ಪುಂಡು. ಅವ್ಲು ಅತ್ತಂದೆ ಯಾನ್ ಇನಿ ಅಮ್ಮನ ಒಟ್ಟು ಬೈದೆ, ಅಮ್ಮನ ಲೆತೊಂದು. ಅರೆಗಂತೂ ಮಸ್ತ್ ಖುಷಿ ಇಂಚ ಎನ್ನೊಟ್ಟುಡು ಬನ್ನಗ. ಮಸ್ತ್ ಫುಲ್ ತಿರ್ಗೊಂದು ಮಾತ ಎಂಕುಲು ವನಸ್ ಮಲ್ತುದು ಅಲ್ಪಡ್ದ್ ಎಂಕುಲು ಪಿದಾಡಿಯ ಬೊಕ. ಮಸಾಲೆ ಪೋಡಿತ್ತಂಗೆ ಪಿದಾಯಿ ಬತ್ತಿ ಬಕ್ಕ ಪನ್ಪೇರ್. ಈರ್ ಮೂಲೆ ಎಲ್ಲರತ ಅಮೆರಿಕ ಪೋಂದಿಜ್ಜಾರತ?
ಮಗಲೋಲಂದಲೇ ಚೊಂದ ಅಮೆರಿಕ.
ಶ್ಯೆ ಯೋ.
ಮಧ್ಯೆ.
ಅಲ್ಪ ದೇವೆರ್ನ ದರ್ಶನ ಮಲ್ತುದು, ಅಲ್ಪ ವನಸ್ ಮಲ್ತುದು, ಪ್ರಸಾದ ಮಾತ ದೆತೊಂದು ಎಂಕುಲು ನನ ಟೈಮ್ ಆಂಡ್ ಪನೊಂದು ಅಲ್ಪರ್ದ್ ಸೀದಾ ಪಿದಯಿ ಬತ್ತ ಅಮ್ಮ ಯಾನ್ ಪಾತೆರೊಂದು.
ಇಂದೆ ಎನ್ನ ಮಮ್ಮಿ.
2 ಇಯರ್ಸ್ ಆಯಿ ಬೊಕ್ಕ ಯಾನ್ ಎನ್ನ ಕ್ಲಿಪ್ ದೆಪ್ಪರೆ ಬತ್ತದೆ. ಎಂಕತ್ ಖುಷಿ ಆವೊಂದುಂಡು, ಎಂಚ ಆಪುಂಡು ಗೊತ್ತಿಜ್ಜಿ.
ಫೈನಲಿ ಯಾನ್ ಬತ್ತಿನ ಬೇಲೆ ಆಂಡ್. ಏನಪ್ಪ ಅಂದ್ ತೋಜ್ಪಾವೆ. ಅಮ್ಮರ ರಿಯಾಕ್ಷನ್ ತುಲೆ, ಎಂಚ ತೋಜೊಂದುಲ್ಲ ಮ್ಯಾನ್? ಪೊರ್ಲು ತೋಜುವಾಗೆ. ಫೈನಲಿ ಒಂದು ರಿವೀಲ್ the time, but ಒಂಚೂರು ವೆಯ್ಟ್ ಮಲ್ಪಲಿ. ಯಾನ್ ಇಲ್ಲ ಪೋಯಿ ಬೊಕ್ಕ ತೋಪಾಯ ನಿಗಲಿಗೆ ಇಂಚ ಆತಂದು. ಮಾತೆರೆಗ್ನ ಒಂದು ರಿಯಾಕ್ಷನ್ ಮಾತ ತೂವೊಡು, ಎಂಚ ರಿಯಾಕ್ಟ್ ಮನ್ಪೆರ್ ಅಂದ್ ಗೊತ್ತಿಜ್ಜಿ. ಎಂಕ್ ಮಾತ್ರ ದಾದನೋ ಮಿಸ್ಸಿಂಗ್ ಮಿಸ್ಸಿಂಗ್ ಫೀಲ್ ಆವೊಂದುಂಡು.
ಅಮ್ಮ ಅಂತ ಖುಷಿ ಇಟ್ಟಿಲ್ಲ. ಕೊಂಚ ದಾದ ಪನ್ನಾಗ ಇಂಕ್ ಪಾಡನಗ ಅಂಡಲ ಆತ ಬೇನೆನೆ ಆತಿಜಿ, ಗೊತ್ತೇ ಆತಿಜಿ. ಇತ್ತೆ ದೆಪ್ಪುನಾಗ ಕೆರೆತ್ ಕೆರೆತ್ ಲಕ್ಕ ಲಕ್ಕದ ದೀವನೀಗ ಮಂಡೆ ಬೆಚ್ಚಾಂಡು ಇಲ್ಲ ಕೂಲಿ ತಾಲೂಜಿಂದ ಯಾವ ಬಂದಾಂಡು ಇಂಕೊರ ಮಾತ್ರ ಒಂದು ಎಡ್ಡೆ ಎಕ್ಸ್ಪೀರಿಯನ್ಸ್ ಕೂಡ. ಎಲ್ಲ ಬರ್ರೆ ಉಂಡು, ಕ್ಲೀನಿಂಗ್ ಉಂಡು ಪಂತೇರು. ಅಂಚನೆ ಬೊಕ ಏನೋ ಪಾಡ್ರೆ ಕೊರ್ಪೇರಿಗೆ ತುಕ ವೆಯ್ಟ್ ಮನ್ಪ್ಲೆ.
ಗೈಸ್, ಬಾಲೆಗೊಂಜಿ ಜ್ಯೂಸ್ ದ ಬಾಟ್ಲಿ ಕೊರ್ದು ಕುಲ್ಪದೀತೆ. ಖಾಲಿ ಹಠಾನೆ ಮಲ್ಪುನು ದಾದ ಒಂಜಿ ದೂರ ದೂರ ಪೋನಾಗ ಮತ್ತೆ ತರೆ ಮನಿ ಪೂಜಿ. ತೆಲ್ಪಾಡು ನೀರು ಬಾಲೆನತ ಅತ್ತ ಒಯ್. ಎಂಕ್ಲು ಉಡುಪಿಡ್ದು ರಿಟರ್ನ್ ಬನ್ನಾಗ ರಾತ್ರಿ ಆದಿತ್ತುಂಡು. ಅಂಚೆಕ್ಲು ಬನ್ನಾಗ ಫ್ರಾನ್ಸ್ ಎಲ್ಲ ಕಂದಿತ್ತ. ಅವು ಇನ್ನು ಫ್ರೆಂಡ್ ಕೊರ್ದು ಕಡ ಬಿಡ್ತಿತ್ತು. Thank you so much. ಒಂದು ಫ್ರಾನ್ಸ್ ಮಾತ್ರ ಮಸ್ತ್ ಮಲ್ಲ ಮಲ್ಲ ಇತ್ತುಂಡು. ಅಂತೂ ಬೆಂಗಳೂರು ಇಪ್ಪ ನಾವು ಮಸ್ತ್ ಮಿಸ್ ಮಂತೊಂದಿತ್ತೆ ಫ್ರಾನ್ಸ್ನ. ಅಂಚ ಇನಿ ತಿನ್ಪಿನ ಭಾಗ್ಯ ಉಂಡದ ಎಂಕ್.
ತುಲೆ ಗಾಯಿಸ್, ಎನ್ನ ಕೂಲಿ.
ಕೋರಿ ಗೆದ್ದಿತ್ತು.
ಕೋರಿ ಬಾರಿ ಶೋಕದ ಮೋಲಿಸೆ ಪಜ್ಜೆ ತಿನ್ಪುರ.
ಅಮ್ಮ, ಗಣೇಶನ್ನು.
ಮೀನ್ ಗೆದ್ದೆದ ತುದೆಟುಲ್ಲೋ ಎಟ್ಟಿ ಈ ತರ.
ಎನ್ನ ಕೈದಾತು ಮಲ್ಲ ಉಂಡು. ಇನ್ನ ಒಂದು
ಹೀಟ್.
ಒಂದು ಏನ ಎಟ್ಟಿ ಗಣೇಶಣ್ಣ? ಒಂದು ಏನ ಎಟ್ಟಿ?
ತೇಜ.
ಒಂದು ಅತ ಪೆರ್ಮರಿ ಎಟ್ಟಿಯಾ? ಇಂತಿತ್ತು ಮಲ್ಲ ಎಟ್ಟಿ. ಒಂದು ಸೈದು ನಿಂದು ಮಾತ್ರ ಯಾನ್ ತಿನ್ಪುನ್ ಗಣೇಶನ್ನ. ಜೀವತ್ತ ನಾನು ತಿನ್ಪು.
ನೀರು.
ಒಂದೇನು ಅಕ್ವೇರಿಯಂ ಪಾಡ್ಗನ ಮಾಮಿ? ಇರೇನು ಅಕ್ವೇರಿಯಂ ಹೋಗು. ಐಸ ಏತು ಶೋಕುಂಡು. ಈರ್ ಸಾಂಕುದುವರೆ ರಪ್ಪ ಆಪುಂಡು. ಅಮ್ಮಯ್ಯ ಬಕ್ಕಮ್ಮಿಪ್ಪ ಎಟ್ಟಿ ಮಂತೊನ್ನ.
ಹಾ, ತಿನ್ರಾಗ ಮಾತ್ರನಾ ಬೊಕ ಏನೇನಿದ್ದಾರೆ ನಾನು ಓವೇನು ಅವಲ್ಲ ದೀಲಿ.
ಒಂದು ಪೂರೆಲ್ಲ ಕೈಪುಗು ಪೋಪಿ ನಾವಿತ್ತೆ. ಅಂಚ ಒಂಚೂರು ಐಕ್ಲೆನ ಕಷ್ಟ ಸುಖ ಸುಖ ಮತ ಕೇನೊಂದು ಐಸ್ ದೊಟ್ಟುಡು ಮತ ಗೊಬ್ಬೊಂದು ಎಂತೋ ಫ್ರೆಶ್ ಆವರೆಗುಂಡು. ಅಂಚ ಅಮ್ಮಡ ಪಂಡೆ, ಯಾನೊಂಚೂರು ತರಿದು ಮೀಪೆ ಅಮ್ಮ, ಎಂಕ್ ಫ್ರಾನ್ಸ್ ಮಲ್ಪರೆ ಉಂಡು ಪಂದುದು. ಆಂಡ ಗೊಬ್ಬರೆಗ್ಲ ಇತ್ತುಂಡು ಐಸ್ ದೊಟ್ಟುಡು ಮತ. ಇಂಚನೆ ಒಂಚೂರು ಕುಸಾಲುಗು ಕಿನ್ನಿ ದಿಂಚಿ ಒಂಜಿ ಅಭ್ಯಾಸ ಆತ.
ಆಹಾ, ಮರ ಕಟ್ಟುದುಂಡು ಕೈ.
ಜತದ ದಾಂಡಿದೆ ಇತೇ ತಿಕ್ಕಿನಿ ಎಟ್ಟಿ ಕೈಟೊಂಚೂರು ಇಂಚ ಮಲ್ಪ್ಲೆ ಮಾವು ಮಲ್ಲ ಮಲ್ಲ ಎಟ್ಟಿದಿರ್ತದೆ ತೋಜಲೇ. ಅದೇ ಇತೇ ಎಟ್ಟಿ ಇಂದೇ ಒಂಜಿ ಪ್ಲಾಸ್ಟಿಕ್ ಫುಲ್ಲು ಆಯ್ತ ಮಂಡೆ ಚೋಳಿ ಅವೇ ಉಂಡು ಐಟ ಆತೆ ಎಟ್ಟಿ. ಆಂಡಲ ಎನ್ನ ಫ್ರೆಂಡ್ ಕೊರ್ನಿಯವೇ. ಧನ್ಯವಾದಗಳು ಫ್ರೆಂಡು. ಇನಿ ಘಮ ಘಮ ತಿನ್ಪುನೆ. ಚಿರು ಮಾಮಿನ ಕೈಪೂದ ಪೂರ ರೆಡಿ ಆವೊಂದುಂಡು. ಯಾನ್ ಕುಲೋನ್ನು ಪೂರ ಮಂತ್ ದೀತೆರ್. ಯಾನ್ ಎದಗ ಪಟ್ಟಲಿಗೆ ಪಾಡ್ದು ಬಂಜಿಗೆ ಪಾಡ್ವೆಂದು ಕಾತೋಂದುಲ್ಲೆ. ಸರಿ, ಯಾನ್ ತಿಕ್ಕುವೆ ನನ್ನ ಬೊಕ್ಕ ಕೈಪಾಯಿ ಬೊಕ್ಕ. ಟಾಟಾ. ಕಮೆಂಟ್ ಮನ್ಪ್ಲೆ ಏನ ಸರಿಗೆ ಇಪ್ಪನಾಗ ಸೋಕು ತೋಜ ನೆತ್ತೆ ಸೋಕು ತೋಜೊಂದುಲ್ಲೆನ ಪಂದದು. ಎಲ್ಲ ಕೂಡ ಡಾಕ್ಟರ್ ಪೋರಂಡು ಐಕೆ ನನ್ನ ಪಾಡ್ರೆ ಕೊರ್ಪ ಬಂತೇರು. ಅಂಚ ಮಸ್ತ್ ಜನ ಪನೊಂದಿತ್ತೇರು, ಏಪ ಸರ್ಗೆದಪ್ಪ ಏಪ ಸರ್ಗೆದಪ್ಪ ಅನ್ನೊಂದು. ಫೈನಲಿ ದೆತ್ತಿದೆ ಯಾನ್. ತುಲೆ ಎನ್ನ ಸ್ಮೈಲ್ ಚಿಕ್ ಚಿಕ್. ಮಾಮಿ ಎಂಚ ತೋಜೊಂದುಲ್ಲೆ ಯಾನು? ಅರೆನ ಕೂಲಿದಾತೆ ಶೋಕ್ ಆಗ್ತದೆ.
ನಂಗ್ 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 ಕೈಪು ಎನ್ನ ಫ್ರಾನ್ಸ್ ಕೈಪು ರೇಡಿಯ ಉಂಡುಂಡು. ನನ್ನ ಇಂಚನೆ ಪೋಯ್ನಲ್ ಪುರ. ಫ್ರೆಶ್ ಅಪ್ ಆದ್ ಬರಂಡು. ಫ್ರೆಶ್ ಅಪ್ ಆದ್ ಬತ್ತದು ಒಂದೊಂಚೂರು ಮೋನೆ ದೆಕ್ಕೊನೆ ಆತಿ, ಒಂಚೂರು ಸಾಕಾತುಂಡು. ಮೋನೆ ತೂವರೆ ಆಪುಜಿ. ಬರ್ನಾಗ ಇತ್ತಿನ ಬಣ್ಣ ಇತ್ತೆ ಇಜ್ಜಿ. ಒಂಚೂರು ಫ್ರೆಶ್ ಅಪ್ ಆದ್ ಬರ್ಪೆ. ಅತ್ನೆಟ ಮಾಮಿನ ಸಾರು ರೆಡಿ ಆಪುಂಡು. ಬೊಕ ರಾಡ್ ಒಂದು ಗಟ್ಟಿದು ನಿದ್ರೆ ಆಲ್ಪುಂಡು. ಬಲೆ ಪೈ, ಬಾಯ್ ಬಾಯ್. ನಾ ಮೀದಾಂಡ್ ಮೂಲು ಫ್ರಾನ್ಸ್ ಕೊದಿಯೊಂದುಂಡು.
ಉಪ್ಪುವರೆಗುತ್ತಲೇ ರಡ್ಡಿ ಎಟ್ಟಿಗೆ ಅಂದು ಕೊಡ್ತೀರಿ ಮಾಮಿ ಇಂಕಿತೆ.
ತಿನ್ಪಿನಲ್ಲ ವೀಡಿಯೋ ಮನ್ಪೊಡಿನ ಒಂದು ಮಂತದಿತ್ತೆ. ಗೊತ್ತಿಜ್ಜಿ ದಾದ ಅವನು ನಿನ್ನ ಫೋನುಗಿನೊಂದು ಮಾತ ವೀಡಿಯೋ ಮಂತಿನ ಪೂರ ತನ್ನತೆಗೆ ಪೋವೊಂದುಂಡು, ಡಿಲೀಟ್ ಆವೊಂದುಂಡು. ಅಂಚನೆ ಕೆಲವು ಸಲ ಫೋನ್ಲ ಹ್ಯಾಂಗ್ ಆವೊಂದುಂಡು. ಆಂಡಲ ಯಾನ್ ಸಿಕ್ಕಿನಾತ್ ವೀಡಿಯೋನು ಪಾಡ್ದು ವ್ಲಾಗ್ ನೀಕೆ ಎಂಡ್ ಮಂತೊಂದುಲ್ಲೆ. ಬಾಯ್. ಯಾನ್ ಎನ್ನ ವ್ಲಾಗ್ನ ಎಂಡ್ ಮಂತೊಂದುಲ್ಲೆ. ಎಂಕಂತೂ ಮಸ್ತ್ ಸಾಕಾತುಂಡು. ಫ್ರಾನ್ಸ್ ಕೈಪಾನಗನೆ 12 ಗಂಟೆ ಶುರು ಆವು ಬತ್ತಿತ್ತುಂಡು. ಅಂಚ ಇಂಚನೆ ರಡ್ಡ್ ಪೀಸ್ ರಡ್ಡ್ ಪೀಸ್ ಇನ್ನೊಂದು ಟೇಸ್ಟ್ ತೂವೊಂದು ಫ್ರಾನ್ಸ್ ಅಲ್ಲೇ ಖಾಲಿ ಮಂತಿತ್ತೆ. ಅಂಚನೆ ಬೊಕ್ಕ ಎಂಕುಲು ಬಟ್ಲು ಬೋಡೊಂದು ಸಾಮ ರಡ್ಡ್ ಉಂಡೆ. ಯಾನಂತೂ ಸರಿ ಫ್ರಾನ್ಸ್ ತಿಂದೆ. ಸೊ ಒಂದೇ ರೀತಿ ಎನ್ನ ಇನ್ನಿತ ವ್ಲಾಗು ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. Thank you all.